3 ಸಿಂಪಲ್ ಸ್ಟೆಪ್ಸ್ ಮತ್ತು 5 ಡೇಸಲ್ಲಿ ಬಾಲ್ ಜಗ್ಲಿಂಗ್ ಮಾಡೋದನ್ನು ತೋರಿಸ್ಕೊಡ್ತೀನಿ. ಸ್ಟೆಪ್ 1, ಡೇ 1. ಒಂದು ಬಾಲ್ ತೊಗೋಬೇಕು, ಈ ಥರ ನಿಂತ್ಕೋಬೇಕು. ಡೇ 1 ಸ್ಟೆಪ್ 1ನಲ್ಲಿ ಬಾಲ್ನ ಈ ಥರ ಇಟ್ಕೋಬೇಕು. ಅದು ಹೇಗೆ ಅಂದರೆ, ರೈಟ್ ಹ್ಯಾಂಡಿಂದ ಬಾಲ್ ಎಸ್ದಾಗ ಲೆಫ್ಟ್ ಹ್ಯಾಂಡಲ್ಲಿ ಈ ಥರ ಬಾಲ್ ಇಟ್ಕೋಬೇಕು. ಆಮೇಲೆ ಬಾಲ್ನ ಇಷ್ಟೇ ಹೈಟ್ ಹಾಕ್ಕೊಳ್ಳಿ, ಇದಕ್ಕಿಂತ ಜಾಸ್ತಿ ಹೈಟ್ ಹಾಕೋಬಾರ್ದು. ಈ ಥರ ನಮ್ಮ ಕಣ್ಣು ಮುಂದೆ ಬರೋ ಥರ, ಓಕೆನಾ? ಸೇಮ್ ರೈಟ್ ಹ್ಯಾಂಡಿಂದ ಲೆಫ್ಟ್ ಹ್ಯಾಂಡ್, ಲೆಫ್ಟ್ ಹ್ಯಾಂಡಿಂದ ರೈಟ್ ಹ್ಯಾಂಡ್ ಈ ಥರ ಹಾಕೋಬೇಕು. ಆಮೇಲೆ ಹ್ಯಾಂಡ್ ಕೆಳಗಡೆನೇ ಇರಬೇಕು, ಹ್ಯಾಂಡ್ ಮೇಲ್ಗಡೆ ಹೋಗ್ಬಿಟ್ಟು ಕ್ಯಾಚ್ ಹಿಡಿಬಾರ್ದು. ಈ ಥರ ಹಿಡಿಬಾರ್ದು, ಈ ಥರನೇ ಹಿಡಿಬೇಕು, ಈ ಥರ. ಓಕೆ, ಇದು ನೀವು ಎಂಟೈರ್ ಡೇ ಯಾವಾಗ ನಿಮಗೆ ಫ್ರೀ ಸಿಗುತ್ತೋ ಆವಾಗ ಈ ಸ್ಟೆಪ್ಪನ್ನು ಮಾಡಬೇಕು. ಸ್ಟೆಪ್ 1ನಲ್ಲಿ 2 ಬಾಲ್ಸ್ ಆಗಲಿ 3 ಬಾಲ್ಸ್ ಆಗಲಿ ತಗೋಬಾರ್ದು, ಓನ್ಲಿ 1 ಬಾಲಲ್ಲೇ ಮಾಡಬೇಕು ಸ್ಟೆಪ್ 1ನಲ್ಲಿ. ಅವಾಗೆ ನಮ್ಮ ಬ್ರೈನು ಟ್ರೈನ್ ಆಗುತ್ತೆ ಯಾವ ಥರ ಇದನ್ನು ಕ್ಯಾಚ್ ಮಾಡ್ಕೋಬೇಕು ಅಂತ, ಈ ಥರ. ಓಕೆ, ಸ್ಟೆಪ್ 1 ಓನ್ಲಿ ಸಿಂಗಲ್ ಬಾಲಲ್ಲೇ ಮಾಡಬೇಕು, 2 ಬಾಲ್ಸ್ ತಗೋಬಾರ್ದು. Step 2, day 2 and day 3. Step 2 ಅಲ್ಲಿ ಹೆಂಗೆ ಅಂದರೆ 2 ಬಾಲ್ಸ್ ತಗೋಬೇಕು. 2 ಬಾಲ್ಸ್ ತಗೊಂಡು ಒಂದು ಹ್ಯಾಂಡಿಂದ ಬಾಲ್ ಮೇಲ್ಗಡೆ ಎಸ್ದಾಗ ಈ ಹೈಟಿಗೆ ಬಂದಾಗ ಇನ್ನೊಂದು ಹ್ಯಾಂಡಿಂದ ಬಾಲ್ನ ರಿಲೀಸ್ ಮಾಡಬೇಕು. ಈ ಥರ ನೋಡಿ, ಈ ಥರ ಈ ಬಾಲ್ ಇಲ್ಲಿ ಬಂದಾಗ ಈ ಹ್ಯಾಂಡಲ್ಲಿರೋ ಬಾಲ್ನ ರಿಲೀಸ್ ಮಾಡ್ತೀನಿ ನಾನು, ಓಕೆನಾ? ಈ ಥರ ಮಾಡಬೇಕು. ಸೊ ಸ್ಟೆಪ್ 2 ಅಲ್ಲಿ ಓನ್ಲಿ 2 ಬಾಲ್ಸ್, ಒಂದು ಬಾಲ್ ಮೇಲ್ಗಡೆ ಇದ್ದಾಗ ಇನ್ನೊಂದು ಬಾಲ್ನ ರಿಲೀಸ್ ಮಾಡಿ ಆ ಬಾಲ್ ಮೇಲ್ಗಡೆ ಇರೋ ಬಾಲ್ನ ಕೆಳಗಡೆ ಹಿಂಗೆ ಈ ಥರ ಇಟ್ಕೋಬೇಕು. ಓಕೆ, ಸ್ಟೆಪ್ 2ನ ಡೇ 2 ಮತ್ತು ಡೇ 3 ಮಾಡಬೇಕು. ಡೇ 1ನಲ್ಲಿ ಏನು ಮಾಡಿದ್ದೀರಾ, ಸ್ಟೆಪ್ 1 ಓನ್ಲಿ 1 ಬಾಲಲ್ಲಿ ಮಾಡಿದ್ದೀರಲ್ವ, ಡೇ 2 ಮತ್ತು ಡೇ 3 ಅಲ್ಲಿ 2 ಬಾಲ್ಸ್ ಜೊತೆ ಮಾಡಬೇಕು ಸ್ಟೆಪ್ 2. ಸೊ ಇದನ್ನೇ ಇದೇ ಫ್ಲೋ ಅಲ್ಲೇ ಮಾಡಬೇಕು. ಸ್ಟೆಪ್ 1 ಬಂದ್ಬಿಟ್ಟು ಓನ್ಲಿ 1 ಬಾಲಲ್ಲಿ, ಸ್ಟೆಪ್ 2 ಬಂದ್ಬಿಟ್ಟು 2 ಬಾಲ್ಸ್ ಜೊತೆ ಮಾಡಬೇಕು. ಈ ಥರ ತೋರಿಸ್ಕೊಟ್ನಲ್ಲ ಜಸ್ಟ್ ಈ ಥರ, ಓಕೆನಾ? ಇದರಲ್ಲಿ ರೂಲ್ ಏನಂದರೆ, at any point of time ಒಂದು ಹ್ಯಾಂಡಲ್ಲಿ ಒಂದೇ ಬಾಲ್ ಇರಬೇಕು, ಒಂದು ಹ್ಯಾಂಡಲ್ಲಿ 2 ಬಾಲ್ಸ್ ಇರಬಾರ್ದು. ಈ ಥರ 2 ಬಾಲ್ಸ್ ಒಂದೇ ಹ್ಯಾಂಡಲ್ಲಿ ಇರಬಾರ್ದು, ಇದೇ ಮೇನ್ ರೂಲ್. ಈ ಥರ ಈ ಬಾಲ್ನ ಕ್ಯಾಚ್ ಹಿಡಿಯೋಕ್ಕಿಂತ ಮುಂಚೆ ಈ ಥರ ರಿಲೀಸ್ ಮಾಡ್ಕೋಬೇಕು, ಈ ಥರ. Step 3, day 4 and day 5. ಈಗ ಸ್ಟೆಪ್ 1 ಡೇ 1ನಲ್ಲಿ ಆಯಿತು, ಸ್ಟೆಪ್ 2 ಬಂದ್ಬಿಟ್ಟು ಡೇ 2 ಮತ್ತು ಡೇ 3 ಆಯಿತು. ಈಗ ಸ್ಟೆಪ್ 3 ಬಂದ್ಬಿಟ್ಟು ಡೇ 4 ಮತ್ತು ಡೇ 5 ಅಲ್ಲಿ ಮಾಡಬೇಕು. ಇದರಲ್ಲಿ 3 ಬಾಲ್ಸ್ ಜೊತೆ, ಸ್ಟೆಪ್ 1 ಅಲ್ಲಿ ಓನ್ಲಿ 1 ಬಾಲ್ ಅಲ್ವಾ, ಸ್ಟೆಪ್ 2 ಅಲ್ಲಿ 2 ಬಾಲ್ಸ್, ಸ್ಟೆಪ್ 3 ಅಲ್ಲಿ ಆಲ್ 3 ಬಾಲ್ಸ್ ತೊಗೋಬೇಕು. ಈ ಥರ ತಗೊಂಡು ಸೇಮ್ ಸ್ಟೆಪ್ 2ನೇ ರಿಪೀಟ್ ಆಗುತ್ತೆ.
ಯಾವ ಥರ ಅಂದರೆ, ಇವಾಗ ಈ ಹ್ಯಾಂಡಲ್ 2 ಬಾಲ್ಸ್ ಇದೆ, ಈ ಹ್ಯಾಂಡಲ್ 1 ಬಾಲ್ ಇದೆ ಅಲ್ವಾ. ಇದನ್ನು ಮೇಲ್ಗಡೆ ಹಿಂಗೆ ಹಾಕಿದಾಗ ಇದು ಸ್ಟೆಪ್ 2 ಅಲ್ವಾ. ಸ್ಟೆಪ್ 2 ಅಲ್ಲಿ ಏನು ಮಾಡಿದ್ದೀರಾ, ಈ ಥರ ಒಂದು ಬಾಲ್ ಮೇಲ್ಗಡೆ ಇದ್ದಾಗ ಇನ್ನೊಂದು ಬಾಲ್ನ ಈ ಥರ ರಿಲೀಸ್ ಮಾಡಿ ಇನ್ನೊಂದು ಹ್ಯಾಂಡಲ್ ಕ್ಯಾಚ್ ಮಾಡ್ಕೊಳೋದು ಈ ಥರ ಅಲ್ವಾ. ಇದು ಸ್ಟೆಪ್ 2. ಸ್ಟೆಪ್ 3ಗೆ ಏನು ಅಡಿಷನ್ ಅಂದರೆ, ಸ್ಟೆಪ್ 3ಯಲ್ಲಿ additional third ball extra add ಆಗಿದೆ. ಸೊ ಇನ್ನೊಂದು ಮೇನ್ ರೂಲ್ ಏನು ಹೇಳಿದ್ದೆ ನಾನು, at any point of time ಒಂದು ಹ್ಯಾಂಡಲ್ಲಿ ಒಂದೇ ಬಾಲ್ ಇರಬೇಕು ಅಂತ. ಸೊ ಇದರಲ್ಲಿ ಟೂ ಬಾಲ್ಸ್ ಇದೆ. ಸೊ ಈ ಬಾಲ್ನ ನಾನು ಹಿಂಗೆ ಮೇಲ್ಗಡೆ ಎಸ್ದಾಗ ಈ ಬಾಲ್ ಗಾಳಿಯಲ್ಲಿ ಇರುತ್ತಲ್ವ, ಇದು ಕೆಳಗಡೆ ಬರೋಕ್ಕಿಂತ ಮುಂಚೆ ಈ ಹ್ಯಾಂಡಲ್ ಆಲ್ರೆಡಿ ಒಂದು ಬಾಲ್ ಇದೆ, ಇದನ್ನು ಮೇಲ್ಗಡೆ ಥ್ರೋ ಮಾಡಿ ಈ ಹ್ಯಾಂಡಲ್ ಇಟ್ಕೋಬೇಕು. ತೋರಿಸ್ತೀನಿ ನೋಡಿ, ಈ ಥರ ಈ ಥರ ನೋಡಿ, ಈ ಥರ ಮಾಡಬೇಕು. ಸೊ ಸ್ಟೆಪ್ 3 ಹೆಂಗೆ ಅಂದರೆ, ಸ್ಟೆಪ್ 2ನೇ ರಿಪೀಟ್ ಆಗುತ್ತೆ, but with 2 balls in one hand, ಈ ಥರ. So at any point of time third ball ಈ ಥರ ಗಾಳಿಯಲ್ಲಿರುತ್ತೆ. ಓಕೆ, ಸೊ ಇದನ್ನು ಇನ್ನೊಂದ್ಸಲ ತೋರಿಸ್ತೀನಿ. ಈ ಹ್ಯಾಂಡಲ್ಲಿರೋ ಬಾಲ್ನ ಈ ಪ್ಲೇಸಿಗೆ ಬರೋವರು ಬಂದ ಮೇಲೆ ಇದನ್ನು ರಿಲೀಸ್ ಮಾಡಬೇಕು. ಸ್ಟೆಪ್ 3 ಬಂದ್ಬಿಟ್ಟು ಡೇ 4 ಆ್ಯಂಡ್ ಡೇ 5 ಈ 2 ಡೇಸ್ನ ಪ್ರಾಕ್ಟೀಸ್ ಮಾಡಬೇಕು. ಈ 2 ಡೇಸಲ್ಲಿ 3 ಸ್ಟೆಪ್ಸ್ ಕಂಪ್ಲೀಟ್ ಆದಮೇಲೆ 5 ಡೇಸ್ ಆದಮೇಲೆ ನೀವು ಈ ಥರ ಮಾಡೋಕ್ಕಾಗುತ್ತೆ. Thanks for watching this video. Take care. Bye bye. See you.